ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ನಿಮಗೆ ಜ್ಯೋತಿಷ್ಯ ಕಲಿಯೋರಿಗೆಲ್ಲ ಬಹಳ ಒಂದು ಪ್ರಮುಖವಾದಂಥ ಬೇಸಿಕ್ ವಿಚಾರ, ಮೂಲ ಒಂದು ವಿಚಾರ ತಿಳ್ಕೊಬೇಕು ನೀವು. ಯಾವುದೇ ಜ್ಯೋತಿಷ್ಯ ಆಗಲಿ ಅಥವಾ ಯಾವುದೇ ಒಂದು ಶಾಸ್ತ್ರ ತಿಳ್ಕೊಬೇಕಂದ್ರೆ, ಏನೇ ಒಂದು ಒಳ್ಳೆ ಶುಭ ಕಾರ್ಯಗಳಿಗೆಲ್ಲ ನಾವು ಏನೇ ಒಂದು ವಿಚಾರ ತಿಳ್ಕೊಬೇಕಂದ್ರೆ ಮೊಟ್ಟ ಮೊದಲಾಗಿ ಪ್ರಥಮವಾಗಿ ಪಂಚಾಂಗದ ಒಂದು ಬಗ್ಗೆ ಗೊತ್ತಿರಬೇಕು ನಮಗೆ. ಪಂಚಾಂಗದ ವಿಶ್ಲೇಷಣೆ, ಪಂಚಾಂಗದ ಅಧ್ಯಯನ ಗೊತ್ತಿರಬೇಕು ನಮಗೆ. ಏನಕ್ಕೆ ನಾವು ಪಂಚಾಂಗ ನೋಡ್ತೀವಿ? ಪಂಚಾಂಗ ಆ್ಯಕ್ಚುಲಿ ಪಂಚಾಂಗ ಅಂದರೆ ಏನು, ಅದರ ಅರ್ಥ ಏನು, ಪ್ರತಿಯೊಂದನ್ನು ನಾವು ಪಂಚಾಂಗಗಳಲ್ಲಿ ಯಾವ ರೀತಿ ನಾವು ಅದನ್ನು ಶಾಸ್ತ್ರದಲ್ಲಿ ಯಾವ ರೀತಿ ಅದನ್ನು ನಮಗೆ ಋಷಿಮುನಿಗಳು ಕಟ್ಕೊಟ್ಟಿದ್ದಾರೆ, ಅದರಿಂದ ಏನು ಫಲ, ಅದೊಂದು ಸ್ವಲ್ಪ ನಿಮಗೆ ಸಣ್ಣ ಮಾಹಿತಿ ಕೊಡ್ತೀನಿ. ಬೇಸಿಕ್ ಮಾಹಿತಿ ಇದು. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಯಾರಾದ್ರೂ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ನೋಡಿ, ಆ್ಯಕ್ಚುಲಿ ಪಂಚಾಂಗ ನೋಡೋದು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಆಗಲಿ, ಒಂದು ಮದುವೆ, ಒಂದು ಮನೆ ಕಟ್ಟೋದಕ್ಕೆ, ಮನೆ ಗೃಹ ಪ್ರವೇಶಕ್ಕೆ, ಗೃಹಾರಂಭಕ್ಕೆ, ನಾಮಕರಣಕ್ಕೆ, ಅಥವಾ ಏನು ಪ್ರತಿಯೊಂದು ಕೆಲಸದಕ್ಕೂ ನಾವು 5 ಅಂಗಗಳು. ಏನಕ್ಕೆ ನಾವು ಪಂಚಾಂಗ ನೋಡ್ತೀವಿ ಅಂದರೆ ಶುಭ ಕಾರ್ಯಗಳಿಗೆ, ಶುಭ ದಿನ, ಶುಭಗಳಿಗೆ ನೋಡಿ ಆ ಟೈಮಲ್ಲಿ ಮಾಡ್ತಕ್ಕಂಥ ಶುಭ ಕಾರ್ಯಗಳಿಗೆ ಹೆಚ್ಚು ಒಳ್ಳೆಯದಾಗುತ್ತೆ. ಆ ಒಂದು ವಿಚಾರಗಳಿಗೋಸ್ಕರ ಪಂಚಾಂಗ ನೋಡ್ತೀವಿ. ಅಂದಾಗೆ ಪಂಚಾಂಗ ಅಂದ್ರೆ ಏನು? ಪಂಚಾಂಗ ಅಂದ್ರೆ 5 ಅಂಗ, ಅಂದ್ರೆ 5 ಅಂಶ. ಏನೇನು? ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ಈ 5 ಅಂಶಗಳೇ 5 ಅಂಗಗಳು. ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ಈ 5 ಅಂಶಗಳನ್ನು ನಮಗೆ ಸರಿಯಾಗಿ ಉತ್ತಮ ರೀತಿಯಂಥ ಅಂಶಗಳು ಸಿಕ್ಕಿದ್ರೆ ಅವತ್ತಿನ ದಿನದಲ್ಲಿ ಮಾಡ್ತಕ್ಕಂಥ, ಅವತ್ತಿನ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಶುಭ ಕಾರ್ಯಗಳು ಉತ್ತಮವಾಗಿ ಫಲ ಕೊಡ್ತವೆ. ಅದರಿಂದ ನಮಗೆ ಆಯುಷ್ಯ, ಆರೋಗ್ಯ ವೃದ್ಧಿ ಆಗುತ್ತೆ, ನಮ್ಮ ಜೀವನ ಸಮೃದ್ಧಿ ಆಗಿರುತ್ತೆ ಅನ್ನೋದೊಂದು ಶಾಸ್ತ್ರದ ಒಂದು ಮಾಹಿತಿ. ಅದ್ರ ಬಗ್ಗೆ ನಾನು ಇವತ್ತು ಏನು ವಿಚಾರ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಏನಕ್ಕೆ ನಾವು ವಾರದ ವಿಚಾರಕ್ಕೆ ಬರೋದಾದ್ರೆ, ವಾರದ ವಿಚಾರವಾಗಿ ಏನಕ್ಕೆ ನೋಡ್ತೀವಿ ಅಂದ್ರೆ, ಒಳ್ಳೆ ಶುಭವಾರಗಳಲ್ಲಿ ಯಾವಾಗ ತಗೊಂತೀವಿ? ಫಾರ್ ಎಕ್ಸಾಂಪಲ್, ಶನಿವಾರ, ಮಂಗಳವಾರ ಯಾರು ಶುಭ ಕಾರ್ಯಗಳು ಮಾಡೋದಿಲ್ಲ. ಯಾಕೆ ಅಂದ್ರೆ ವಾರದ ವಿಚಾರಕ್ಕೆ ಬರೋದಾದ್ರೆ ಏನಕ್ಕೆ ವಾರದ ಕನ್ಸಿಡರ್ ಮಾಡ್ತೀವಿ ಅಂದ್ರೆ, ಅದರಿಂದ ಆಯುಷ್ಯ ಮತ್ತು ಆರೋಗ್ಯ ಸಮೃದ್ಧಿ ವೃದ್ಧಿ ಆಗುತ್ತೆ. ಉತ್ತಮ ವಾರಗಳಲ್ಲಿ ಶುಭ ಕಾರ್ಯ ಮಾಡೋದ್ರಿಂದ ಆಯುಷ್ಯ ಮತ್ತು ಆರೋಗ್ಯ ವೃದ್ಧಿ ಆಗುತ್ತೆ. ಅದಕ್ಕೋಸ್ಕರ ವಾರದಿಂದ ಆಯುಷ್ಯ ಆರೋಗ್ಯ ಬರೋದ್ರಿಂದನೇ ಶುಭವಾರ ನೋಡಲೇಬೇಕು ಅನ್ನೋದು. ಭಾನುವಾರ, ಕೆಲವು ಸೋಮವಾರ ಅದು ಮಧ್ಯಮ ಅಂತೀವಿ, ಬುಧವಾರ, ಗುರುವಾರ, ಶುಕ್ರವಾರ ಶ್ರೇಷ್ಠ ಅಂತ ಇರೋದು, ಉತ್ತಮ ಅಂತ ಇರೋದು ಆ್ಯಕ್ಚುಲಿ. ಕೆಲವರೆಲ್ಲ ಮತ್ತೆ ನಾವು ಯಾವ್ದಕ್ಕೆ ಕ್ಷೌರ ಮಾಡಿಸ್ಬೇಕಂದ್ರೆ, ಕಟ್ಟಿಂಗ್ ಶೇವಿಂಗ್ ಮಾಡಿಸ್ಬೇಕಂದ್ರೂ ಶನಿವಾರ, ಮಂಗಳವಾರ ಮಾಡಿಸ್ಬೋದು, ಆಯುಷ್ಯ ಕ್ಷೀಣ ಆಗುತ್ತೆ ಅಂತಾರೆ. ಅದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ. ಅದಕ್ಕೋಸ್ಕರ ಶುಭವಾರಗಳಲ್ಲೇ ಮಾಡಿಸ್ಬೇಕು ಅಂತಲೇ ಅದಕ್ಕೊಂದು ಅಷ್ಟೊಂದು ಶಾಸ್ತ್ರ ಸಮುದಾಯ ಇದೆ. ಹಾಗಾಗಿ ಆ ವಾರದ ವಿಚಾರಕ್ಕೆ ಬರೋದಾದ್ರೆ ಶುಭವಾರಗಳಲ್ಲಿ, ಶುಭ ವಾರಗಳಲ್ಲಿ ಶುಭ ಸಮಯದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಅದಕ್ಕೋಸ್ಕರ ವಾರ ನೋಡ್ತೀವಿ. ಇಲ್ಲ ತಿಥಿ ಹೆಂಗೆ ನೋಡ್ತೀವಿ? ತಿಥಿ ಅಂದ್ರೆ ಏನು? ತಿಥಿ ಅಂದ್ರೆ ಆ ಸೂರ್ಯ ಮತ್ತೆ ಚಂದ್ರ ಅದರ ಒಂದು ಡಿಸ್ಟೆನ್ಸು, ಅದರ ಒಂದು ಅದು ಚಲನೆ ಇದೆಯಲ್ಲ, ಆ ಚಂದ್ರನ ಚಲನೆ ಭೂಮಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಯೇ ಕಾಲದ ಬದಲಾವಣೆ ತಿಥಿ ಆಗೋದು. ಏನು ನಮಗೆ ಚಂದ್ರ ದಿನದಿಂದ ದಿನಕ್ಕೂ ಪರಿವರ್ತನೆ ಆಗ್ತಾ ಚಲನೆ ಮಾಡ್ತಾ ಇರ್ತಾನೆ. ಆ ಚಲನೆಯ ಒಂದು ಗಳಿಗೆ ಸಮಯನೇ ನಾವು ತಿಥಿ ಅನ್ನೋದು. ಹಂಗಾಗಿ ಅದು ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷ ಅಂತ ಎರಡು ಬರುತ್ತೆ. ಆ 30 ತಿಥಿಗಳು ಬರೋದು ಒಂದು ತಿಂಗಳಲ್ಲಿ 30 ತಿಥಿ ಬರ್ತದೆ. ಆ 30 ತಿಥಿಗಳಲ್ಲಿ 15 ತಿಥಿ ಶುಕ್ಲ ಪಕ್ಷದ ತಿಥಿಗಳು, ಇನ್ನು 15 ತಿಥಿ ಕೃಷ್ಣ ಪಕ್ಷದ ತಿಥಿಗಳು. ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥ ತಿಥಿಗಳಲ್ಲಿ ಉತ್ತಮವಾದಂಥ ಶುಭ ಕಾರ್ಯಗಳು ಮಾಡೋದಲ್ಲ. ಅದರಲ್ಲೇ ಏನಕ್ಕೆ ತಿಥಿ ಬಳಸ್ತೀವಿ ಅಂದ್ರೆ, ತಿಥಿ ಒಳ್ಳೆ ಉತ್ತಮವಾದಂಥ ತಿಥಿಗಳಲ್ಲಿ ಮಾಡೋದ್ರಿಂದ, ಶುಭ ಕಾರ್ಯ ಮಾಡೋದ್ರಿಂದ ಐಶ್ವರ್ಯ, ಧನ, ಸಂಪತ್ತು ಎಲ್ಲ ಪ್ರಾಪ್ತಿ ಆಗ್ತದೆ. ಹಂಗಾಗಿ ಉತ್ತಮ ತಿಥಿಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಬೇಕು. ಆ ಉತ್ತಮ ತಿಥಿಗಳು ಯಾವುವು ಅಂತ ನಾನು ಸಪ್ರೇಟ್ ಉತ್ತಮ ವಾರ, ಉತ್ತಮ ತಿಥಿ ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ವ್ಯಕ್ತ ಮಾಡ್ತೀನಿ ನಾನು. ಆ ತಿಥಿಯಿಂದ ಒಳ್ಳೆ ಉತ್ತಮವಾದಂಥ ಉತ್ತಮ ತಿಥಿಗಳಿಂದ ನಾವು ಮಾಡ್ತಕ್ಕಂಥ ಕಾರ್ಯಗಳು ನಮಗೆ ಉತ್ತಮವಾದಂಥ ಐಶ್ವರ್ಯ, ಧನ, ಸಂಪತ್ತು ತಂದು ಕೊಡುತ್ತೆ. ನೆಕ್ಸ್ಟ್ ನಕ್ಷತ್ರ ಏನ್ ನೋಡ್ತೀವಿ ಅಂದ್ರೆ ಪಾಪ ನಾಶ, ಪುಣ್ಯ ಫಲ. ನಕ್ಷತ್ರದಿಂದ ನಮ್ಮ ಪಾಪಗಳು ಕಡಿಮೆ ಆಗ್ತದೆ, ಅಥವಾ ಆ ಸಂದರ್ಭದಲ್ಲಿ ಏನಾದರೂ ಕೆಟ್ಟ ಪಾಪಗಳು ಇದ್ರೂ ಆ ಒಂದು ಉತ್ತಮ ನಕ್ಷತ್ರದಿಂದ ಅಲ್ಲಿ ಆಗ್ತಕ್ಕಂಥ ಸಣ್ಣ ಪುಟ್ಟ ಏನೇ ಲೋಪದೋಷಗಳಿದ್ರು ಆ ಉತ್ತಮ ನಕ್ಷತ್ರದಿಂದ ಆ ಒಂದು ಪಾಪ ಎಲ್ಲ ನಾಶ ಆಗ್ತದೆ. ಅದರಿಂದ ನಮಗೆ ಪುಣ್ಯ ಫಲ ಬರ್ತದೆ. ಆ ನಕ್ಷತ್ರಗಳ ಒಂದು ಒಂದು ಏನೋ ಉತ್ತಮವಾದಂಥ ಒಂದು ಆಶೀರ್ವಾದದಿಂದ, ಆ ನಕ್ಷತ್ರಗಳ ಯೋಗದಿಂದ ನಮಗೆ ಉತ್ತಮವಾದಂಥ ಪುಣ್ಯ ಬರ್ತದೆ. ಪಾಪನಾಶ ಆಗಿ ಪುಣ್ಯ ಫಲ ಸಿಗುತ್ತೆ. ಅದಕ್ಕಾಗಿ ಉತ್ತಮ ನಕ್ಷತ್ರ ನೋಡ್ತೀವಿ. ಕೆಲವೊಂದು ಮದುವೆಗಳಿಗೆ, ಮನೆ ಕಟ್ಟೋದಕ್ಕೆ, ಮನೆ ಗೃಹ ಪ್ರವೇಶ ಆಗೋದಕ್ಕೆ, ನಾಮಕರಣಕ್ಕೆ, ಹೆಸರು ಕರ್ಣಚಂದ್ರ ಕಿವಿ ಚುಚ್ಚೋದಕ್ಕೆ, ತಲೆ ಗುಂಡು ಹೊಡ್ಸೋದಕ್ಕೆ, ಸ್ಕೂಲಿಗೆ ಸೇರಿಸೋದಕ್ಕೆ, ವಿದ್ಯಾರಂಭಕ್ಕೆ, ಪ್ರತಿಯೊಂದಕ್ಕೂ ನಕ್ಷತ್ರ, ತಿಥಿ, ವಾರ ಎಲ್ಲ ನೋಡ್ತೀವಿ. ಅದಕ್ಕೋಸ್ಕರನೇ ಒಳ್ಳೆ ಉತ್ತಮ ನಕ್ಷತ್ರ ಯಾವುದು, ಉತ್ತಮ ತಿಥಿಯಲ್ಲಿ ಆ ಶುಭ ಕಾರ್ಯಗಳು ಮಾಡೋದ್ರಿಂದ ಉತ್ತಮವಾದಂಥ ಫಲ ಅನುಭವಿಸ್ಬೋದು ಅಂತ ನಾವು ನೋಡಿ ಶಾಸ್ತ್ರದಲ್ಲಿ ಹೇಳಿದರೆ ಮಾಡ್ತೀವಿ. ಕೆಲವರೆಲ್ಲ ಕೇಳ್ತಾರೆ, ಎಷ್ಟೋ ಜನ ಏನು ನೋಡ್ದೇನೆ ಬಡವರೆಲ್ಲ ದೊಡ್ಡ ದೊಡ್ಡವರು ಇದಾಗಿದ್ದಾರೆ, ಶ್ರೀಮಂತರಾಗಿದ್ದಾರೆ, ಸಾಧನೆ ಮಾಡಿದ್ದಾರೆ. ಅದು ಅವರವರ ಕರ್ಮ. ಅವ್ರ ಕರ್ಮದಲ್ಲಿದ್ದರೆ ನೋಡೋರ್ಗೂ ಅಷ್ಟೇ, ಈ ನೋಡೋರ್ಗೂ ಅಷ್ಟೇ. ಅವ್ರ ಜಾತಕದಲ್ಲಿ ಕರ್ಮ ತುಂಬ ಚೆನ್ನಾಗಿದ್ರೆ ಅದು ನೋಡದೇ ಇದ್ರೂ ಆ ಕರ್ಮನೇ ಅವ್ರನ್ನ ಒಳ್ಳೆ ಟೈಮ್ಗೆ ಒಳ್ಳೆ ಇದಕ್ಕೆ ಏನೇನು ಕಾರ್ಯ ಬೇಕೋ ಮಾಡಿಸ್ಕೊಳ್ಳುತ್ತೆ. ಹಾಗಾಗಿ ಇದು ಅಷ್ಟೊಂದು ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಏನಕ್ಕೆ ನೋಡ್ತೀವಿ ಅಂದರೆ ನಮಗೆ ಕೆಲವೊಂದು ಉತ್ತಮರಿಗೆ ಒಳ್ಳೆ ಟೈಮ್ ಇದ್ರೂ, ಒಳ್ಳೆ ಒಂದು ಕರ್ಮ ಇದ್ರೂ ಕೆಟ್ಟ ಸಮಯದಲ್ಲಿ ಮಾಡ್ತಕ್ಕಂಥ ಶುಭ ಕಾರ್ಯಗಳು ನಮಗೆ ಕೆಟ್ಟ ಒಂದು ಗ್ರಾಚಾರಗಳಿಂದ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಅದಕ್ಕೋಸ್ಕರ ನಾವು panchanga ನೋಡಲೇಬೇಕು. ನೆಕ್ಸ್ಟು ಯೋಗ. ಯೋಗ ಹೆಂಗೆ ನೋಡ್ತೀವಿ ಅಂದರೆ ಪಂಚಾಂಗದಲ್ಲಿ ವಾರಾತಿಥಿ ನಕ್ಷತ್ರ ಆದ್ಮೇಲೆ ನೆಕ್ಸ್ಟ್ ಬರೋದು ಯೋಗ. ಆ ಯೋಗ ಹೆಂಗೆ ನೋಡ್ತೀವಿ ಅಂದರೆ ಆ ಯೋಗದಿಂದ ಯಾವ ರೀತಿ ಯೋಗ ಇದೆ ನಮಗೆ ಈ ಒಂದು ದಿನದಲ್ಲಿ, ಯಾವ ರೀತಿ ಯೋಗ ಇದೆ. ಅದರಲ್ಲೂ ಕೆಲವೊಂದು ಯೋಗಗಳಿದೆ. ಶಿವಯೋಗ, ಬ್ರಹ್ಮಯೋಗ, ಸೌಭಾಗ್ಯ ಯೋಗ, ಆಮೇಲೆ ಲಾಭ ಯೋಗ, ಸಮೃದ್ಧಿ ಯೋಗ, ಅಂತೆಲ್ಲ ಬರುತ್ತೆ. ಅಂಥ ಯೋಗಗಳು ಏನಾದರೂ ನಮ್ಗೆ ಸಿಕ್ಕಿದ್ರೆ ಜೀವನದಲ್ಲಿ ಶುಭ ಕಾರ್ಯಕ್ಕೆ ಜೀವನ ಸುಖವಾಗಿರುತ್ತೆ. ಆದ್ದರಿಂದ ಆ ಕಾರ್ಯದಿಂದ ಮಾಡ್ತಕ್ಕಂಥ ಫಲ ಸುಖಮಯವಾಗಿರುತ್ತೆ, ನೆಮ್ಮದಿ ಸಿಗುತ್ತೆ, ಅದೃಷ್ಟ ನಮಗೆ ಒಂದೊಂದು ಟೈಮ್ ಅದೃಷ್ಟ ಬರೋ ಚಾನ್ಸಸ್ ಇರುತ್ತೆ. ಒಳ್ಳೆ ಯೋಗದಲ್ಲಿ ಹುಟ್ಟಿರ್ತಾರೆ ನೋಡಿ, ಯಾರಾದರೂ ಒಳ್ಳೆ ಲಾಭ ಯೋಗದಲ್ಲಿ ಅವ್ರು ಹುಟ್ಟಿರ್ತಕ್ಕಂಥ ಸಮಯದಲ್ಲಿ ಲಾಭ ಯೋಗ ಅಥವಾ ಶುಭಯೋಗ ಅಥವಾ ಶಿವಯೋಗ, ಬ್ರಹ್ಮಯೋಗ, ಸಮೃದ್ಧಿ ಯೋಗ ಅಂತೆಲ್ಲ, ಸೌಭಾಗ್ಯ ಯೋಗ ಅಂತೆಲ್ಲ ಬರುತ್ತೆ. ಆ ಥರ ಯೋಗದಲ್ಲಿ ಯಾರಾದರೂ ಹುಟ್ಟಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಜೀವನದಲ್ಲಿ ಸುಖ ಸಿಗುತ್ತೆ, ಸುಖವಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಒಂದೊಂದು ಟೈಮ್ ಅದೃಷ್ಟ ಅವ್ರಿಗೆ ಚಾನ್ಸಸ್ ಬರುತ್ತೆ, ಅದೃಷ್ಟ ಒಣಗುಡುತ್ತೆ, ಅದೃಷ್ಟ ಸಿಕ್ಕುತ್ತೆ ಅವ್ರಿಗೆ. ಕೆಲವ್ರಿಗೆ ಗಂಡ ಯೋಗ, ಅತಿಗಂಡ ಯೋಗ, ವ್ಯಾಘ ಯೋಗ, ಈ ಥರ ಯೋಗಗಳೆಲ್ಲ ದಗ್ಧ ಯೋಗ ಅಂತೆಲ್ಲ ಕೆಲವರು ಅದ್ರಲ್ಲಿ ಹುಟ್ಟುಬಿಟ್ಟಿರ್ತಾರೆ. ಅಂಥವ್ರಿಗೆ ಜೀವನ ಪೂರ್ತಿ ಕಷ್ಟಗಳು, ನಾನಾ ತೊಂದರೆಗಳು, ಅನಾರೋಗ್ಯ ಎಲ್ಲ ಸಮಸ್ಯೆಗಳು ಕಾಡಿಸುತ್ತೆ. ಅದಕ್ಕಾಗಿ ಯೋಗ ಬಹಳ ಮುಖ್ಯ ಎಲ್ಲಾದ್ರಲ್ಲೂ ಅಷ್ಟೇ. ಮನೆ ಕಟ್ಟಬೇಕಾದ್ರೂ ಅಷ್ಟೇ, ಒಳ್ಳೆ ಯೋಗದಲ್ಲಿರ್ತಕ್ಕಂಥ ನೋಡ್ಕೊಂಡೇ ಹಾಕೋಬೇಕು ನಾವು ಡೇಟ್ನ. ಅಂಥ ಯೋಗದಲ್ಲೇ ಮನೆ ಕಟ್ಟೋದಕ್ಕೆ ನಾವು ಪಾಯ ಹಾಕೋದಕ್ಕೆಲ್ಲ ಯೋಗ ನೋಡಿ ಹಾಕಬೇಕು. ನೆಕ್ಸ್ಟು ಕರಣ. ಕರಣ ಅಂದರೆ ನಾವು ಮಾಡ್ತಕ್ಕಂಥ ಏನು ಆ ಕಾರ್ಯ ಮಾಡ್ತಾ ಇರ್ತೀವಿ ಆವತ್ತಿನ ದಿವಸದಲ್ಲಿ ಅದು ಸಿದ್ಧಿ ಆಗುತ್ತಾ ಇಲ್ಲ ಅನ್ನೋದಕ್ಕೆ ಕರ್ಣ ನೋಡಬೇಕು. ಉತ್ತಮವಾದಂಥ ಶುಭವಾದಂಥ ಕರ್ಣಗಳಲ್ಲಿದ್ದರೆ ಆ ಕಾರ್ಯದಿಂದ ಸಿದ್ಧಿ ಆಗುತ್ತೆ, ಆ ಕಾರ್ಯದಿಂದ ಹೆಚ್ಚು ಲಾಭ ಮಾಡ್ಕೋತೀವಿ. ನೋಡಿ, ಕಾರ್ಯಸಿದ್ಧಿ, ಕಾರ್ಯ ಲಾಭ, ಅದರಿಂದ ಲಾಭ ಆಗುತ್ತೆ. ಆ ಕಾರ್ಯ ಮುಂದೆ ಜೀವನ ಪರ್ಯಂತ ನಮಗೆ ಒಳ್ಳೇದು ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಯಾವುದೋ ಒಂದು ಕಾರ್ಯ, ಒಂದು ಏನೋ ಒಂದು ಅಂಗಡಿ ಓಪನ್ ಮಾಡ್ತಾ ಇದ್ದೀರಾ, ಇಲ್ಲ ಸ್ಕೂಲಿಗೆ ಸೇರಿಸ್ತಾ ಇರ್ತೀರಾ, ಇಲ್ಲ ಮದುವೆ ಆಗ್ತಾ ಇರ್ತೀರಾ, ಅದು ಮದುವೆ ಆಗೋದೊಂದು ಕಾರ್ಯನೇ. ಆ ಮದುವೆ ಆಗೋದ್ರಿಂದ ನಮ್ಗೆ ಅದರಿಂದ ಲಾಭ ಆಗುತ್ತಾ, ಅದರಿಂದ ನಮ್ಗೆ ಒಳ್ಳೆ ನೆಮ್ಮದಿ ಸಿಗುತ್ತಾ, ಅದರಿಂದ ಮುಂದೆ ಅದು ಹಂಗೆ ಕಂಟಿನ್ಯೂಸ್ ಆಗಿ ಈ ಕಾರ್ಯದಿಂದ ಮುಂದೆ ಆಗೋತಕ್ಕಂಥ ಎಲ್ಲ ಕೆಲಸಗಳು ಒಳ್ಳೆ ಉತ್ತಮ ಆಗುತ್ತಾ ಅನ್ನೋದಕ್ಕೆ ಕರ್ಣ ನೋಡ್ತೀವಿ. ಇದರಿಂದ ನಮಗೆ ಕರ್ಣದಿಂದ ಉತ್ತಮ ಲಾಭ ಖಂಡಿತ ಆಗುತ್ತೆ. ಅದಕ್ಕೋಸ್ಕರ ಶುಭ ಕರ್ಣ, ಶುಭ ಯೋಗ, ಶುಭ ನಕ್ಷತ್ರ, ಶುಭ ತಿಥಿ, ಶುಭವಾರಗಳನ್ನು ನೋಡಿ ನಾವು ಶುಭ ಕಾರ್ಯಗಳು ಮಾಡೋದ್ರಿಂದ ಖಂಡಿತವಾಗ್ಲೂ ಸಂಪೂರ್ಣವಾದಂಥ ಒಂದು ಉತ್ತಮ ರಿಸಲ್ಟ್ ಪಡ್ಕೋಬೋದು. ಹಾಗಾಗಿ ದಯವಿಟ್ಟು ನೋಡಿ, panchanga ನೋಡಿ ನೀವು ಈ ರೀತಿ ಒಂದು ನಿರ್ಧಾರ ತಗೋಬೇಕು. ಯಾರಾದರೂ panchanga ಇಲ್ಲಾಂದ್ರೆ panchanga ತಂದಿಟ್ಕೊಂಡು ನೀವು ಬೇಕಾದ್ರೆ ಅದನ್ನ ಅಧ್ಯಯನ ಮಾಡ್ಬೋದು. ಇದಿಷ್ಟು ಒಂದು ಸಣ್ಣ ವಿಚಾರಗಳೆಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೇದಾಗಲಿ.